ಇಹುದಯ್ಯ ಎಲ್ಲ ಸುಖ ತಂದೆ ತಾಯ ಬಾಳೆಲ್ಲ ಬೆಳಗುವ ಬೆಳಕ ಬೆನಕ ಬೆನಕ ಎಟ್ಲು ಒಪ್ಪುವ ವಿಘ್ನೇಶ್ವರ.
ವಾಲಿಬಾಲ್ ಪಂದ್ಯಾವಳಿ ನೆರವೇರಿಸಿದ್ದು ಇನ್ನೇನು ಪ್ರಾರಂಭ ಹಂತದಲ್ಲಿದೆ. ಈ ಒಂದು ಸಮಾರಂಭಕ್ಕೆ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪ ಅಪ್ಪಾಜಿಯವರು, ಅವರು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಮಂತ್ರಿಗಳು, ಅವರು ಈ ವೇದಿಕೆ ಮೇಲೆ ಉಪಸ್ಥಿತಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿಯೂ ಸ್ವಾಗತ ಕೋರ್ತಿದ್ದೇನೆ.
ಎಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮ.
ಇವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮುಕ್ತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಈ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಗೀತೇಂದ್ರ ಗೌಡ್ರವರೇ, ಪದವೀಧರ ಸಹಕಾರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ದಿನೇಶ್ ಅವರೇ, ಬೇರೆ ಬೇರೆ ಜಿಲ್ಲೆಯಿಂದ, ರಾಜ್ಯ ಮಟ್ಟದಿಂದ, ರಾಷ್ಟ್ರ ಮಟ್ಟದಿಂದ ಕ್ರೀಡಾಪಟುಗಳು ಬಂದಾಗ ಅವರ ಆಡವನ್ನು ಆಟವನ್ನು ನೋಡಿದಾಗ ನಮ್ಮ ನಗರದ ಕ್ರೀಡಾಪಟುಗಳಿಗೂ ಕೂಡ ಸ್ಫೂರ್ತಿ ಬರುತ್ತೆ. ನನ್ನ ಅಪೇಕ್ಷೆ ಇದೆ, ಈ ಒಂದು ಸಂಸ್ಥೆಯವರು ರಾಜ್ಯ ಮಟ್ಟದ ಕ್ರೀಡಾ ಸ್ಪರ್ಧೆಯನ್ನು ನೀವು ಮಾಡಿ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅನ್ನೋಂಥ ಅಂಶವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಗೌರವಾಧ್ಯಕ್ಷರಾದ ಶಿವಕುಮಾರ್ ಅವರು ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಎಲ್ಲ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ಯಾರ್ಯಾರು ದಾನ ಕೊಟ್ಟರು ನೀವು ಯಾರನ್ನೂ ಕೈ ಬಿಟ್ಟಿಲ್ಲ, ಎಲ್ಲರನ್ನೂ ಲೂಟಿ ಮಾಡಿದ್ದೀರಿ ಹೆಚ್ಚು ಕಡಿಮೆ. ನೀವು ಯಾರ್ಯಾರು ಈ ರೀತಿ ಕ್ರೀಡೆಗೆ ಆಸಕ್ತಿ ಇದೆ ಅವ್ರ ಎಲ್ಲರನ್ನೂ ಕೂಡ ಭೇಟಿ ಮಾಡ್ಕೊಂಡ್ ಬಂದಿರಿ, ಸಂತೋಷ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತೀನಿ ಅಂತಂದ್ರೆ, ರಾಜ್ಯ ಮಟ್ಟದ್ದು ರಾಷ್ಟ್ರ ಮಟ್ಟದ್ದು ಕ್ರೀಡಾ ಸ್ಪರ್ಧೆಗಳು ಅಂದ ತಕ್ಷಣ ಬೆಂಗಳೂರು, ಹುಬ್ಬಳ್ಳಿ ಆ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ. ಆದ್ರೆ ಶಿವಮೊಗ್ಗ ನಗರದಲ್ಲಿ ಗೋಪಾಲಗೌಡ ಬಡಾವಣೆಯಲ್ಲೂ ಕೂಡ ಈ ರೀತಿ ಮಾಡಕ್ ನಮ್ಗೆ ಶಕ್ತಿ ಇದೆ ಅನ್ನೋದು ತೋರಿಸಿರ್ಬೇಕಾದ್ರೆ ನೀವು ಮಾಡ್ಬೇಕಾಗತ್ತೆ. ಹಾಗಾಗಿ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ. ಮತ್ತು ಇವತ್ತೇನು ಈ ಕ್ರೀಡೆ ವಾಲಿಬಾಲ್ ಶುರು ಮಾಡ್ತಾ ಇದ್ದೀರಿ, ಇದರಿಂದನೂ ಕೂಡ ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ಒಂದು ರೀತಿಯ ಪ್ರೋತ್ಸಾಹ.
ವಿದ್ಯಾರ್ಥಿಗಳು ಓದೋದ್ರ ಬಗ್ಗೆ ಆಸಕ್ತಿ ಎಷ್ಟೆಷ್ಟು ಮಟ್ಟಿಗೆ ತೋರಿಸ್ತಾರೋ ಕ್ರೀಡಾಪಟುಗಳು ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ಭಾಗದ ಜನ ಹೆಚ್ಚಿನ ಕ್ರೀಡೆಯನ್ನ, ವಾಲಿಬಾಲನ್ನ ಆಟವನ್ನು ಕಲೀಲಿ. ಬರುವಂತ ದಿನ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು ನೀವು ಆಗಲಿ ಅಂತ ಶುಭವನ್ನು ಕೋರಿ ತಮ್ಮೆಲ್ಲರೂ ಕೂಡ ತುಂಬಾ ಸಂತೋಷದಿಂದ ಈ ಕ್ರೀಡಾಪಟುವನ್ನ ಉದ್ಘಾಟನೆ ಮಾಡಿದ್ರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ರು. ಸರ್, ನಿಮ್ಮ ಸಹಕಾರ ಇದ್ರೆ ನಿಮ್ಮಲ್ಲಿ ನಾವು ತಯಾರಿದ್ದೇವೆ. ನಿಮ್ಮೆಲ್ಲರ ಸಹಕಾರ ನಮಗಿರಲಿ, ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.